ನಮಸ್ಕಾರ ಎಲ್ಲರಿಗೇನು. ನಾನು ನಿಮ್ಮ ಗೆಳತಿ ರಾಜೇಶ್ವರಿ. ಇವತ್ತು ಮತ್ತೆ ಒಂದು ಹೊಸ ಟಾಪಿಕ್ನೊಂದಿಗೆ ಬಂದಿದ್ದೀನಿ. ಮನಸ್ಸಿನ ಓ ಮನಸ್ಸೇ, ಮನಸ್ಸೇ ಓ ಮನಸ್ಸೇ, ಅದರಲ್ಲಿ ಮನಸ್ಸಿನ ಒಂದು ಸ್ಥಿರತೆ ಯಾವ ರೀತಿ ಇರುತ್ತಾ ಅಂತ ಹೇಳ್ಕೊಂಡು, ಒಂದು ರೀತಿಯ ನಮಗೆಲ್ಲರಿಗೂ ಒಂದು ಮದುವೆ ಆದಮೇಲೆ ನಮ್ಮ ಒಂದು ಫ್ಯೂಚರಲ್ಲಿ ನಾವು ಒಂದೇನಾದರೂ ಗೂಡು ಕಟ್ಟಬೇಕು, ಒಂದು ಮನೆ ಕಟ್ಟಬೇಕು ಅಂತ ಒಂದು ತೀರ್ಮಾನ ಮಾಡಿರ್ತೀವಿ ಅಥವಾ ಒಂದು ಪ್ಲ್ಯಾನ್ ಆದರೂ ಮಾಡ್ಕೊಂಡಿರ್ತೀವಿ. ಆದರೆ ಅದರಲ್ಲಿ ನಮಗೇನಿರುತ್ತೆ, ಮನಸ್ಸು ಯಾವ ರೀತಿಯ ಸ್ಥಿರತೆ ಇರುತ್ತಾ ಇಲ್ಲ, ಅಲ್ಲಿ ಒಂದು ಗೊಂದಲ, ಒಂದು ಮನಸ್ಸಿನ ನಮ್ಮ ಪರಿಸ್ಥಿತಿ ಹೆಂಗಿರುತ್ತೆ ಅಂದರೆ ತುಂಬ ಗೊಂದಲ ಆಗಿರುತ್ತೆ. ನಾವು ಮನೆಯಲ್ಲಿ ಕುಂತು ಮಾತಾಡ್ಕೊಂಡಾಗ ಒಂಥರ ಪ್ಲ್ಯಾನ್ ಮಾಡಿರ್ತೀವಿ, ಓಕೆ ನಾವು ಸೈಟ್ ತೊಗೊಂಡೇ ಮನೆ ಕಟ್ಟೋದು ಅಂತ ಒಂದು ಸಂಕಲ್ಪ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಮತ್ತಿನ್ಯಾರಾದ್ರ ಜೊತೆ ನಾವು ಚರ್ಚೆ ಮಾಡಿದಾಗ ಇನ್ಯಾರೋ ಅವ್ರ ಮನಸ್ಸನ್ನು ಯಾವ ರೀತಿ ಹೇಳ್ತಾರೆ ನಮ್ಗೆ ಅಂದ್ರೆ, ನೋಡಿ ಕಟ್ಟೋದು ಅಂದರೆ ಭಾಳ ಕಷ್ಟ, ನಿಂತು ಕಟ್ಟೋದ್ರಿಂದ ತುಂಬ ಶ್ರಮ ಆಗುತ್ತೆ, ಜೊತೆಗೆ ಕಾರ್ಮಿಕರೆಲ್ಲ ತುಂಬ ಕಾಟ ಕೊಡ್ತಾರೆ ಅಂತ. ಅವಾಗ ಅನಿಸೋದು, ಹಾಗಂದರೆ ಅವ್ರದ್ದು ಒಂದು ಮನಸ್ಸು ಸ್ಥಿತಿ ಹೆಂಗಿರುತ್ತೆ ಅಂದರೆ, ಕಟ್ಟಿದ ಮನೇನ ತೊಗೊಂಬಿಡಿ ರೆಡಿಮೇಡು, ಯಾಕೆ ನೀವು ಅಷ್ಟೊಂದು ಕಷ್ಟಪಡ್ತೀರಾ ಅಂತ ಹೇಳಿದಾಗ ನಮ್ಮ ಒಂದು ಮನಸ್ಸು ಏನು ಗೊಂದಲದಾಗ ಬಿದ್ದುಬಿಡುತ್ತಂದ್ರೆ, ನಾವು ಸೈಟ್ ತೊಗೊಂಡು ಮನೆ ಕಟ್ಟಿಸ್ಬೇಕು ಅಂತ ಒಂದು ಪ್ಲ್ಯಾನ್ ಏನು ಮಾಡ್ತೀವಲ್ಲ, ಅದನ್ನು ಹಿಂದಕ್ಕೆ ಹಾಕಿ, ಓ ನಾವು ರೆಡಿಮೇಡ್ ಮನೆಯೇ ತೊಗೊಂಡ್ಬಿಟ್ರಾತು, ಕಟ್ಟಿರ್ತಕ್ಕಂಥ ಮನೆಗಳಲ್ಲಿ ಒಂದು ಬೆಸ್ಟ್ ಯಾವುದಪ್ಪ, ನಮ್ಮ ಮನಸ್ಸಿಗೆ ಯಾವುದು ಓಕೆ ಅನಿಸುತ್ತೆ ಅದನ್ನು ತೊಗೊಂಡ್ಬಿಡೋದು ಅಂತ ವಿಚಾರ ಮಾಡ್ತೀವಿ. ಹಾಗೆ ಅದನ್ನು ತೊಗೊಂಡೋಗಿ ಇನ್ನೊಬ್ಬರ ಜೊತೆ ಚರ್ಚೆ ಮಾಡ್ತೀವಿ. ಯಾವಾಗಲೂ ಮನಸ್ಸು ಒಬ್ಬರ ಜೊತೆನೇ ಚರ್ಚೆ ಮಾಡೋದಿಲ್ಲ, ಯಾರನ್ನೂ ಅಷ್ಟು ಸರಳಾಗಿ ನಂಬೋದು ಇಲ್ಲ. ಸಾಕಷ್ಟು ಜನರ ಜೊತೆ ಒಂದು ವಿಷಯನ ಅದು ಸಣ್ಣದೇ ಇರಲಿ ದೊಡ್ಡ ಪ್ರಮಾಣಕ್ಕೆ ಚರ್ಚೆ ಮಾಡ್ತೀವಿ. ಅದರಲ್ಲಿ ಮನೆ ಅಂದರೆ ಕೇಳ್ತೀರಾ, ಲೈಫ್ ಲಾಂಗ್ ಇರುವಂಥ ಜೀವನದಲ್ಲಿ ಒಮ್ಮೆ ಕಟ್ಟಿಸ್ಲೇಬೇಕಾದಂಥ ಒಂದು ದೊಡ್ಡ ಬಹುದತ್ತಾದ ಕನಸು ಅಲ್ವಾ ಸ್ನೇಹಿತರೆ. ಇನ್ನೊಬ್ಬರನ್ನ ಯಾರನ್ನೂ ಕೇಳ್ತೀವಿ, ಇಂಡಿಪೆಂಡೆಂಟ್ ಮನೆ ಅಷ್ಟೊಂದು ಸೇಫ್ ಅಲ್ಲ, ನೀವು ಅಪಾರ್ಟ್ಮೆಂಟ್ ಮನೆಯೇ ತೊಗೊಂಬಿಡಿ ಅಂತ ಹೇಳ್ತಾರೆ. ಅಲ್ಲಿ ಒಂದು ಗೊಂದಲ ಆಗಿಬಿಡುತ್ತೆ ನಮಗೆ. ಹೌದಲ್ಲ, ನಾವು ಇದನ್ನ ವಿಚಾರಣೆ ಮಾಡಲಿಲ್ಲ, ಅಷ್ಟೊಂದು ಹುಡುಕಾಡಿ ಕಟ್ಟೋ ಮನೆ ತೊಗೊಳೋದಕ್ಕಿಂತ ಸೇಫಾಗಿ ನಾವೊಂದು ಕಡಿಮೆ ಬಜೆಟಲ್ಲಿ ಸಿಗ್ತಕ್ಕಂಥ ಒಂದು ಅಪಾರ್ಟ್ಮೆಂಟ್ ತೊಗೊಳ್ಳೋದು ಬೆಸ್ಟ್ ಅಲ್ಲ ಅಂದ್ಕೊಂಡು ಮನೆಗೆ ಬರ್ತೀವಿ. ಮನೆಗೆ ಬರ್ತಿದ್ದಂಗೆ ಮನೆಯಲ್ಲಿ ಯಾರೋ ನಮ್ಮ ರಿಲೇಟಿವ್ಸ್ ಆಗಿರಲಿ ಅಥವಾ ನಮ್ಮ ಅಪ್ಪ ಅಮ್ಮ ಆಗಿರಲಿ ಅಥವಾ ಇನ್ಯಾರೋ ಇರ್ತಾರೆ ಅಂತ ಅಂದ್ಕೊಳ್ಳಿ, ಅವ್ರ ಜೊತೆ ಮತ್ತೆ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡೋದೇ ಇಲ್ಲ. ನಾವು ಅವ್ರ ಜೊತೆ ಮತ್ತೆ ಒಂದು ಸಲ ಚರ್ಚೆ ಮಾಡ್ತೀವಿ. ಅವ್ರು ಹೇಳ್ತಾರೆ, ಯಾಕೆ ಮನೆ ಮೇಲೆ ಇನ್ನೂ ಒಂದು ಮನೆ ಕಟ್ಸೋದ್ರಿಂದ ನಿಮಗಲ್ಲಿ ಬಾಡಿಗೆ ಸಿಗುತ್ತಾ, ಜೊತೆಗೆ ನಿನಗೇನೂ ಭಯ ಅನಿಸೋದೇ ಇಲ್ಲ, ಯಾಕಂದ್ರೆ ಬಾಜುಕು ಬಾಡಿಗೆದವ್ರು ಇರ್ತಾರೆ, ಬೇಕಂದ್ರೆ ಅಂಗಡಿ ಮಾಡ್ಕೋಬೋದು ನೀವು. ಅವರು ಸಾಕಷ್ಟು ತಮ್ಮ ತಲೆಯಲ್ಲಿರ್ತಕ್ಕಂಥ ಒಂದು ಮನಸ್ಸಿನ ವಿಚಾರನ ಮತ್ತು ನಮ್ಮ ಒಂದು ಮನಸ್ಸಿನ ಗೊಂದಲ ಜೊತೆಗೆ ಮತ್ತೆ ಅಲ್ಲಿ ನಮಗಲ್ಲಿ ಹಾಕಿಬಿಡ್ತಾರೆ. ಗೊಂದಲದ ಮೇಲೆ ಗೊಂದಲ ಅಂದರೆ ಏನು ಮಾಡಬೇಕು ಅಂತನ ತಿಳಿದಿಲ್ಲ. ಅವ್ರು ಹೇಳೋದು ಒಂದು ರೀತಿ ಕರೆಕ್ಟ್ ಅನಿಸುತ್ತೆ, ಹೌದಲ್ಲ, ನಾವು ಒಂದು ಸೈಟ್ ತೊಗೊಂಡು ಒಂದು ಮನೆ ಮೇಲೆ ಮನೆ ಕಟ್ಟಿದ್ರೆ ಕೆಳಗೆ ನಾವಿರ್ಬೋದು, ಮೇಲೆ ಅದನ್ನು ನಾವು ಬಾಡಿಗೆ ಅಂತ ಕೊಟ್ಟರೆ ಮಂತ್ಲಿ ಮಂತ್ಲಿ ಬಾಡಿಗೆಗೆ ಬರುತ್ತೆ, ಅದು ಕೂಡ ಬೆಸ್ಟ್ ಐಡಿಯಾ ಅಲ್ಲ ಅಂತ ಅನಿಸುತ್ತೆ. ಓಕೆ, ಹಾಗಿಟ್ಕೊಂಡು ಮತ್ತೆ ಏನು ವಿಚಾರ ಮಾಡ್ತಾನೆ ಇರ್ತೀವಿ. ಫೈನಲಿಗೆ ನಮ್ಮ ಮನಸ್ಸು ಬಂದಿರೋದೇ ಇಲ್ಲ. ಇನ್ನೊಬ್ಬರು ಹೇಳ್ತಾರೆ, ಯಾಕೆ ಬಾಡಿಗೆ ತೊಗೋತೀರಿ, ನಿಮ್ಗೇನು ಕಡಿಮೆ ಆಗೈತಿ, ಫಸ್ಟ್ ಕ್ಲಾಸ್ ಒಂದು ಡುಪ್ಲೆಕ್ಸ್ ಮನೆ ಕಟ್ಟಿಸ್ರಿ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೂ ಎಲ್ಲ ಲೈಫ್ ಸ್ಟೈಲ್ ಇರೋದಕ್ಕೂ ಅಂತ. ಹೌದಲ್ಲ, ಇದು ಕೂಡ ತುಂಬ ಚೆನ್ನಾಗಿದೆ ಅಲ್ಲ ಐಡಿಯಾ, ನಾವು ಇದನ್ನ ಐಡಿಯಾನ ಮಾಡಲಿಲ್ಲಲ್ಲ, ಬೇಡ ನಾವು ಡುಪ್ಲೆಕ್ಸ್ ಮನೆಯೇ ಕಟ್ಟೋದು ಅಂದ್ಕೊಂಡು ಮತ್ತೆ ಮನೆಗೆ ಬರ್ತೀವಿ. ಮನೆಗೆ ಬಂದು ಮತ್ತೆ ಮನೆಯವ್ರ ಜೊತೆ ಚರ್ಚೆ ಮಾಡಿದಾಗ ಅದೇನೋ ಚರ್ಚೆದೊಳಗೇನೆ ಆಗಿಬಿಡುತ್ತೆ. ಯಾಕಂದರೆ ಡುಪ್ಲೆಕ್ಸ್ ಮನೆ ಕಟ್ಟೋದು ಎದಕ್ಕೆ ಬೇಕು, ನಾವು ಸ್ವಂತ ಮನೆಯೇ ತೊಗೊಳ್ಳೋದಿದ್ರೆ ನಾವು ಕಟ್ಟಿಸಿ ತೊಗೊಳ್ಳೋಣ, ಮುಂಚೆ ಏನು ವಿಚಾರ ಮಾಡಿರ್ತೀವಿ ಅದಕ್ಕೆ ಬರ್ತೀವಿ. ಬಟ್ ಮನೇಲಿರ್ತಕ್ಕಂಥ ಎಷ್ಟು ಮನಸ್ಸು ಇರ್ತಾವಲ್ಲ ಅವ್ರು ಇನ್ನೂ ಬೇರೆ ಬೇರೆಯೇ ಹೇಳ್ತಿರ್ತಾರೆ. ಹಾಗಾಗಿ ಇದು ಗೊಂದಲದಲ್ಲೇನೋ ಮುಕ್ತಾಯ ಆಗುತ್ತೆ. ಕೊನೆಯದಾಗಿ ಒಂದು ದೃಢ ಸಂಕಲ್ಪ ಮಾಡಲೇಬೇಕಾಗುತ್ತೆ. ಮನಸ್ಸಿನ ಸ್ಥಿರತೆ ಅಂದರೆ ಈ ರೀತಿಯಾಗಿರುತ್ತೆ ಅಲ್ವಾ ಸ್ನೇಹಿತರೆ. ಮನಸ್ಸು ಒಂಥರ ಅದು ಡಿಫ್ರೆಂಟ್ ಓಡ್ತಾನೆ ಇರುತ್ತೆ, ಓಡ್ತಾನೆ ಇರುತ್ತೆ. ನಮ್ಮ ಒಂದು ಹಿಡಿತದಲ್ಲಿ ಅದು ಯಾವತ್ತೂ ಸಿಗುವುದೇ ಇಲ್ಲ. ಮನಸ್ಸು ಹಾಗೆ ಒಂದು ಸಲ ಅದನ್ನು ವಿಚಾರ ಮಾಡಿ ಇವತ್ತಿದನ್ನು ಮುಗಿಸ್ಬಿಡೋಣ ಅನ್ನೋದು ಮಟ್ಟಕ್ಕೆ ಅದು ಸಾಧ್ಯನೇ ಇಲ್ಲ. ಯಾಕಂದರೆ ಅದು ಕ್ಷಣ ಕ್ಷಣಕ್ಕೂ ಚೇಂಜ್ ಆಗ್ತೇ ಇರತಕ್ಕಂಥ ಒಂದು ಮನಸ್ಸಿನ ಸ್ಥಿರತೆ. ಹಾಗಾದರೆ ಇವತ್ತಿನ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತಾ ಅನ್ಕೋತಾ ಇದ್ದೀನಿ. ಹಾಗಿದ್ದರೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸರಿ, ಹಾಗಾದರೆ ಹೋಗಿ ಬರೋದಾ? ಮತ್ತೆ ಮನಸ್ಸಿನ ಸ್ಥಿರತೆ, ಮನಸ್ಸೇ ಓ ಮನಸ್ಸೇ ಅನ್ನೋ ಒಂದು ಟಾಪಿಕಲ್ಲಿ ಮತ್ತೆ ಹೊಸದೊಂದು ಸಬ್ಜೆಕ್ಟೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಹೋಗಿ ಬರೋದಾ? ಧನ್ಯವಾದಗಳೊಂದಿಗೆ ರಾಜೇಶ್ವರಿ.